ಸರ್ ಕಂಗ್ರಾಟ್ಸ್, ತುಂಬ ಅದ್ಭುತವಾಗಿ ಬಂದಿದೆ ಟ್ರೇಲರ್ ಅಂತೂ, ನೆಕ್ಸ್ಟ್ ಲೆವೆಲ್ ಅನ್ನೋ ಥರ ಇದೆ ಸರ್.
ಹಾಂ,
ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಜನರ ಈ ಒಂದು ಪ್ರೀತಿ ನೋಡಿ?
ತುಂಬ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ಒಂದು ಇದು ಈ ಸಿನಿಮಾ ಒಂದು ಆಲ್ಮೋಸ್ಟ್ ಒಂದು 2 years journey.
Hmm
So trailer cut ಮಾಡಿದಾಗ ಇದು ಈಗ ಒಂದಷ್ಟು ಡಿಫ್ರೆನ್ಸ್ ಇತ್ತು ಈಗ ನಾರ್ಮಲ್ ಟ್ರೈಲರ್ಗಿಂತ. ಇಲ್ಲ ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಇದರಲ್ಲಿರೋ ಮ್ಯೂಸಿಕ್ ಇರ್ಬೋದು, ಇಲ್ಲ ಒಂದು ಟಿಂಟ್ ಇರ್ಬೋದು, ತುಂಬ ಡಿಫ್ರೆಂಟ್ ಇತ್ತು.
ಹ್ಮ್
ಸೊ ನಮಗೂ ಸಖತ್ ಕುತೂಹಲ ಇತ್ತು, ಜನರು ಇದನ್ನ ಹೆಂಗೆ ತೊಗೊಳ್ತಾರೆ, ಹೆಂಗೆ ಇಷ್ಟಪಡ್ತಾರೆ.
ಹ್ಮ್
ಆಮೇಲೆ ನಾನು ಫಸ್ಟ್ ಟೈಮ್ ಈ ಥರ ಒಂದು ಲುಕ್ಕಲ್ಲಿ ಕಾಣಿಸ್ಕೊಂಡಿರೋದು, ಅದನ್ನ ನೋಡಿ ಅವ್ರಿಗೆ ಏನು ಅನ್ಸುತ್ತೆ ಅಂತ.
ಹ್ಮ್
ಬಟ್ ತುಂಬ ಒಳ್ಳೆ ಪ್ರತಿಕ್ರಿಯೆಗಳು ಸಿಕ್ಕಿದೆ, ಎಲ್ಲರಿಗೂ ತುಂಬ ಇಷ್ಟ ಆಗಿದೆ, ಖುಷಿ ಆಗುತ್ತೆ.
ಹ್ಮ್ ಸರ್, ಅದ್ರಲ್ಲಿ ನಂಗೆ ತುಂಬ ಖುಷಿಯಾದ ಕಮೆಂಟ್, ನಾನು ಕಮೆಂಟ್ಗಳನ್ನೆಲ್ಲ ಓದ್ತಾ ಕೂತ್ಕೊಂಡಿದ್ದೆ ಸರ್, ಹೆಂಗೆ ಹೆಂಗೆ ಜನ ರಿಯಾಕ್ಟ್ ಮಾಡಿದಾರೆ ನೋಡೋಣ ಅಂತ ಹೇಳಿ. ಅಂದರೆ ಯಾವುದೇ ಬಿಲ್ಡಪ್ ಇಲ್ಲದೆ, ಅಂದರೆ ಎಲ್ಲೂ ಬಿಲ್ಡಪ್ ಕೊಡದೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ vinay rajkumar ಅನ್ನೋ ಕಮೆಂಟ್ ಇತ್ತು. ಆ ಕಮೆಂಟ್ಗೆ ಬ್ಯಾಕ್ ಟು ಬ್ಯಾಕ್ ಜನ ಕೂಡ ರಿಪ್ಲೈಗಳು ಮಾಡಿದರು, ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ರಿಪ್ಲೈ ಮಾಡಿದರು. ಸೊ ಇದನ್ನು ಕೇಳುವಾಗ ಹೇಗನ್ಸುತ್ತೆ ಅಂದರೆ, ಏನು ಬಿಲ್ಡಪ್ಪೇ ಇಲ್ಲ, ಆ ಥರ ಬಂದಿದ್ದೀರಾ ನ್ಯಾಚುರಲ್ ಆಗಿ ಕಿಕ್ ಕೊಡೋಕ್ಕೆ ಅಂತ ಹೇಳಿ.
ಮೋಸ್ಟ್ಲಿ ಆ ಕ್ಯಾರೆಕ್ಟರ್ ಆ ಥರ ಇತ್ತು, ಆ ಪೆಪೆ ಅನ್ನೋ ಕ್ಯಾರೆಕ್ಟರ್ ಹಂಗಿತ್ತು.
ಹ್ಞೂ ಹ್ಞೂ
ಸೊ ಅದಕ್ಕೆ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಟ್ರೈಲರಲ್ಲಿ ಕೂಡ.
ಹ್ಞೂ
ಸೊ ಈ ಕ್ಯಾರೆಕ್ಟರ್ ಅಷ್ಟೇ ತುಂಬ ಅಂತ ಒಂದು ಸಿಂಪಲ್ ಕ್ಯಾರೆಕ್ಟರ್, ಒಂದು ಹಳ್ಳಿಯಲ್ಲಿ ಇರ್ತಾನೆ.
ಹ್ಞೂ
ಸೊ ಇದೊಂಥರ ಕಾಲ್ಪನಿಕ ಹಳ್ಳಿನ ಡೈರೆಕ್ಟರ್ ಕ್ರಿಯೇಟ್ ಮಾಡಿದ್ದಾರೆ. ಆ ಹಳ್ಳಿ ಹೆಸರು ಬದನಾಳು ಅಂತ. ಸೊ ಅಲ್ಲಿರೋ ಒಬ್ಬ ಸದಸ್ಯ.
ಹ್ಞೂ
ಸೊ ಅವನ ಲೈಫಲ್ಲಿ ನಡೆಯೋ ಒಂದಷ್ಟು ಘಟನೆಗಳು ಈ ಪೆಪೆ ಸಿನಿಮಾಲಿ ನೋಡ್ಬೋದು.
ಹ್ಞೂ
ಸೊ ಆ ಕ್ಯಾರೆಕ್ಟರ್ ಅಷ್ಟು ನ್ಯಾಚುರಲ್ ಆಗಿದೆ, ಸೊ ಅದಕ್ಕೆ ನಾನು ಅಷ್ಟೇ ನ್ಯಾಚುರಲ್ ಆಗಿ ಕಾಣಿಸ್ತಾ ಇದ್ದೆ.
ಓಕೆ ಸರ್, ಈ ಟೈಟಲ್ ತುಂಬ ವಿಭಿನ್ನ ಅನಿಸುತ್ತೆ, ಏನಿದು ಪೆಪೆ ಅಂತ ಹೇಳಿ? ಪೆಪೆ ನಮ್ಗೆ ಟ್ರೈಲರ್ ನೋಡಿದಾಗ ಗೊತ್ತಾಯ್ತು ಅದು ನಿಮ್ಮ ಹೆಸರು, ಆ ಪಾತ್ರದ ಹೆಸರು ಅಂತ ಗೊತ್ತಾಯಿತು. ಯಾಕದು ಪೆಪೆ ಅಂತ ಹೇಳಿ?
ಇದಾಗ್ಲೇ ಹೇಳಿದ್ದೆ, ಇದು ಅಂದ್ರೆ ಇದು ಪೆಪೆ ಬಂದ್ಬಿಟ್ಟು ಈ ಕ್ಯಾರೆಕ್ಟರ್ ಹೆಸರು ಪ್ರದೀಪ.
ಹಾಂ
ಸೊ ಅದರಲ್ಲಿ ಅವನ ಅಡ್ಡ ಹೆಸರು ಪೆಪೆ ಅಂತ.
ಹ್ಞೂ
ಸೊ ನನ್ನ ಡೈರೆಕ್ಟರ್ ಕೇಳಿದೆ, ಅವ್ರು ಏನಂದ್ರೆ ಈಗ ಕೇರಳ ಕಡೆ ಫುಟ್ಬಾಲ್ನ ತುಂಬಾ ಆಚರಿಸ್ತಾರೆ.
ಹ್ಞೂ
ಸೊ ಹೆಂಗೆ ನಾವು ಕ್ರಿಕೆಟ್ ಆಚರಿಸ್ತೀವಿ, ಅಲ್ಲಿ ಫುಟ್ಬಾಲ್ ತುಂಬಾ ಆಚರಿಸ್ತಾರೆ. ಸೊ ಪೆಪೆ ಬಂದ್ಬಿಟ್ಟು ಒಬ್ಬ ಫುಟ್ಬಾಲರ್ ಯುರೋಪಿಂದ.
ಹ್ಞೂ
ಸೊ ಅವ್ರದ್ದು ಹೆಸರನ್ನ ಅಲ್ಲಿ ಕೆಲವರು ಇಟ್ಕೊಂತಾರೆ ಪೆಪೆ ಪೆಪೆ ಅಂತ.
ಹ್ಞೂ ಹ್ಞೂ
ಸೊ ಅದರಿಂದ ಇನ್ಸ್ಪೈರ್ ಆಗಿ ನಮ್ಮ ಕ್ಯಾರೆಕ್ಟರ್ಗೂ ಆ ಹೆಸರಿಡೋಣ ಅಂತ ಪೆಪೆ ಅಂತ ಹೆಸರಿಟ್ಟದ್ದು.
ಹ್ಞೂ Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.